ಜೂನ್ ತಿಂಗಳಲ್ಲಿ ವಿಧಾನ ಪರಿಷತ್ ಸದಸ್ಯರ ಸ್ಥಾನಕ್ಕೆ ನಡೆಯುವ ಚುನಾವಣೆಯಲ್ಲಿ ಎಸ್ಸಿ ಬಸವರಾಜ್ಗೆ ಎಂಎಲ್ಸಿ ಸದಸ್ಯರಾಗಿ ನೇಮಕ ಮಾಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ನಾಯಕ ಸಮಾಜದಿಂದ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಹೊಡೆತ ನೀಡಲಿದೆ ಎಂದು ಎಸ್ಟಿ ಘಟಕದ ತಾಲೂಕು ಅಧ್ಯಕ್ಷ ಹೆಡತಲೆ ಶಿವಕುಮಾರ್ ಹೇಳಿದ್ದಾರೆ. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಮಾಜದ ಅಭಿವೃದ್ಧಿಗೆ ಮತ್ತು ಸಮಾಜದ ಶ್ರೇಯಸ್ಸಿಗಾಗಿ ಸುಮಾರು 45 ವರ್ಷದಿಂದಲೇ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಜಾತಿಯ ಲೆಕ್ಕದಲ್ಲಿ ಎಸ್ಸಿ ಕೋಟಾದಲ್ಲಿ ಎಸ್ಸಿ ಬಸವರಾಜುರವರಿಗೆ ಎಂಎಲ್ಸಿ ಸ್ಥಾನ ನೀಡಬೇಕು. ಕಳೆದ ಎಂಎಲ್ಎ ಮತ್ತು ಎಂಪಿ ಚುನಾವಣೆಗಳಿಂದ ನಾಯಕ ಜನಾಂಗ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದೆ. ಸಾಮಾಜಿಕ ನ್ಯಾಯ ನೀಡುವ ಪಕ್ಷ ಎಂದು ನಂಬಿಕೆ ಇಟ್ಟುಕೊಂಡಿದ್ದೇವೆ. ಏನಾದರೂ ಎಸ್ಸಿ ಬಸವರಾಜ್ ಅವರಿಗೆ ಎಂಎಲ್ಸಿ ಸ್ಥಾನ ಕೈತಪ್ಪಿದರೆ ಕಾಂಗ್ರೆಸ್ ಪಕ್ಷದಿಂದ ನಾಯಕ ಸಮುದಾಯ ದೂರ ಆಗುವ ತೀರ್ಮಾನ ತೆಗೆದುಕೊಳ್ಳುತ್ತದೆ. ಸಮಾಜದ ಏಳಿಗೆಗೆ ಶ್ರಮಿಸಿರುವ ಎಸ್ಸಿ ಬಸವರಾಜ್ ರವರಿಗೆ ಎಂಎಲ್ಸಿ ಸ್ಥಾನ ನೀಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಸಚಿವರುಗಳಾದ ಎಚ್ಸಿ ಮಹದೇವಪ್ಪ ಅವರಲ್ಲಿ ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡುತ್ತಾ ಆಗ್ರಹಪಡಿಸುತ್ತೇವೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಗೋಣಹಳ್ಳಿ ಕುಮಾರ್, ಹೊಸಕೋಟೆ ಬಸವರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರು ಮತ್ತು ಚಾಮರಾಜ ಜಿಲ್ಲೆಗಳ ಪ್ರಭಾವಿ ನಾಯಕ ಸಮಾಜದ ಮುಖಂಡರು ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಎಸ್.ಸಿ. ಬಸವರಾಜ್ ಅವರಿಗೆ ಈ ಭಾಗದಲ್ಲಿ ನಾಯಕ ಸಮಾಜದ ವತಿಯಿಂದ ನಾಯಕ ಜನಾಂಗದ ಕೋಟಾದಲ್ಲಿ ಅವರಿಗೆ ವಿಧಾನ ಪರಿಷತ್ ಸಚಿವ ಸ್ಥಾನ, ವಿಧಾನ ಪರಿಷತ್ ಸದಸ್ಯ ಸ್ಥಾನವನ್ನ ನೀಡಬೇಕು ಅಂತೇಳಿ ಈಗಾಗಲೇ ಎಲ್ಲ ಕಡೆ ಎರಡು ಜಿಲ್ಲೆಗಳಲ್ಲಿ ಒಂದು ನಾಯಕ ಸಮಾಜದ ಪರವಾಗಿ ಕೂಗನ್ನು ಎದ್ದಿದೆ. ಈ ಒಂದು ಇವರಿಗೆ ಹಿರಿಯ ನಾಯಕರು ಈಗಾಗಲೇ ಕಳೆದ 1987ನೇ ಇಸ್ವಿಯಿಂದ ಕೂಡ ರಾಜಕೀಯ ಜೀವನದಲ್ಲಿ ಯಾವುದೇ ತರ ಕಪ್ಪು ಚುಕ್ಕೆ ಇಲ್ಲದೆ ಕೂಡ ಸಮಾಜ ಸೇವೆಯನ್ನು ಮಾಡಿ ರಾಜಕೀಯ ಸೇವೆಯನ್ನು ಮಾಡ್ತಾ ತಮ್ಮದೇ ಆದ ಒಂದು ಹಿಡಿತನ ಹೊಂದಿ ಈ ಭಾಗದಲ್ಲಿ ನಾಯಕ ಸಮಾಜದ ಸಂಘಟನೆಯನ್ನ ಕಳೆದ 40 ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಹಾಗೆ ವಿಶೇಷವಾಗಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರವರ ಕಟ್ಟ ಬೆಂಬಲಿಗರಾಗಿ ಈ ಒಂದು ಅವರ ಜೊತೆ ಒಡನಾಟ ಇಟ್ಕೊಂಡು ಪಕ್ಷದಲ್ಲಿ ಪ್ರಾಮಾಣಿಕ ಸೇವೆಯನ್ನು ಮಾಡಿದ್ದಾರೆ. ಹಾಗೆ ವಿಶೇಷವಾಗಿ ಅವರಿಗೆ ಏನು ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಇಡೀ ರಾಜ್ಯದಂತ ಎಲ್ಲ ಜಿಲ್ಲೆಗಳನ್ನ ಪ್ರವಾಸವನ್ನು ಹಮ್ಮಿಕೊಂಡು ನಮ್ಮ ನಾಯಕ ಜನಾಂಗದ ಸವಲತ್ತುಗಳನ್ನ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಸಿಗುವಂತ ಮಾಡಿ ಸಾವಿರಾರು ಕೋಟಿ ರೂಪಾಯಿಗಳ ಅನುದಾನ ತಂದು ಜನತೆಯ ಒಂದು ಕಲ್ಯಾಣಕ್ಕಾಗಿ ದುಡಿದಿದ್ದಾರೆ. ಹಾಗೆ ಅವರಿಗೆ ಈ ಭಾಗದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಾಡಿದ ನಂತರ ನಮ್ಮ ಏನಿವತ್ತು ನಂಜನಗೂಡು ವಿಧಾನಸಭಾ ಕ್ಷೇತ್ರ, ಗುಂಡ್ಲುಪೇಟೆ, ಚಾಮರಾಜನಗರ, ಹನೂರು, ಕೊಳ್ಳೇಗಾಲ, ಎಚ್ಡಿಕೋಟೆ ಈ ಭಾಗದ ಎಲ್ಲ ತಾಲೂಕುಗಳು ಕೂಡ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರವಾಸವನ್ನು ಮಾಡಿ ನಾಯಕ ಸಮಾಜದ ಅತಿ ಹೆಚ್ಚು ಮತಗಳು ಏನಿವತ್ತು ನಾವು ಜಯಶೀಲರಾಗಿ ಶಾಸಕರಾಗಿದ್ದಾರೆ, ಅವರಿಗೆ ಹೆಚ್ಚಿನ ಮತಗಳು ಬಂದು ಗೆಲ್ಲೋದಕ್ಕೂ ಕೂಡ ಒಂದು ಅನುಕೂಲವನ್ನು ಮಾಡಿಕೊಟ್ಟಂತ ನಮ್ಮ ಎಸ್.ಸಿ. ಬಸವರಾಜ್ ಅವರು. ಹಾಗೆ ಏನಿವತ್ತು ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ, ಕೊಡಗು.
ಈ ಭಾಗಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಕಳೆದ 35-40 ವರ್ಷಗಳಿಂದ ಕೂಡ ಯಾವುದೇ ST ಸಮಾಜದ ಜನ ನಮ್ಮ ಮುಖಂಡಗಳಿಗೆ MLC ಸ್ಥಾನವನ್ನು ಕೊಟ್ಟಿಲ್ಲ. ಈ ಹಿಂದೆ ತಮ್ಮೆಲ್ಲರೂ ಗೊತ್ತಿರೋ ಹಾಗೆ ಏನಿವತ್ತು ಹುಣಸೂರಿನ ಎಸ್ ಚಿಕ್ಕಮಾಧವರು ಕೂಡ ಏನು JDS ಪಕ್ಷದಲ್ಲಿ ವಿಧಾನ ಪರಿಷತ್ ಸದಸ್ಯ ಸ್ಥಾನವನ್ನು ಕೊಟ್ಟಿದ್ರು. ಅದಾದ ನಂತರ ಬಿಜೆಪಿಯಿಂದ ಸಿದ್ದರಾಜ್ ಅವರು ಕೂಡ MLC ಮಾಡಿದ್ರು. ಆದ್ರೆ ಕಳೆದ 40 ವರ್ಷಗಳಿಂದ ಈ ಭಾಗದಲ್ಲಿ ಮೈಸೂರು, ಮಂಡ್ಯ, ಹಾಸನ, ಕೊಡಗಿಂದ ನಾವು ಯಾರಿಗಾರು ನಾಯಕ ಜನಾಂಗಕ್ಕೆ ಸ್ಥಾನ ಕೊಡ್ತಾರೆ, ಕಾಂಗ್ರೆಸ್ ಪಕ್ಷ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡುವಂತ ಒಂದು ಪಕ್ಷ ಅಂತೇಳಿ ಇದರೂ ಕೂಡ ನಾವು ಕಾಂಗ್ರೆಸ್ ಪಕ್ಷವನ್ನ ವಿಶೇಷವಾಗಿ ಹಿಂದೆ ನಡೆದಂತ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳಲ್ಲಿ ಹಿಂದೆ ಇದ್ದಂತ ಬಿಜೆಪಿ ಪಕ್ಷಕ್ಕೆ ಏನು ನಾಯಕ ಸಮಾಜ ಅಂದ್ರೆ ಬಿಜೆಪಿ ಪರ ಅಂತ ಇತ್ತು, ಆ ಒಂದು ಲೇಬಲ್ನ ಅಳಿಸಿ ನಾವಿವತ್ತು ಕಾಂಗ್ರೆಸ್ ಪಕ್ಷಕ್ಕೆ 70% ಭಾಗ 80% ಭಾಗ ನಾಯಕ ಜನಾಂಗ ಕಾಂಗ್ರೆಸ್ ಪಕ್ಷವನ್ನ ಕಳೆದ 3-4 ಚುನಾವಣೆ ಬೆಂಬಲಿಸ್ತಾ ಬರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಾಯಕ ಸಮಾಜದ ಓಟು ಮುಂದೆ ಬೇಕು. ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾಯಕ ಸಮಾಜ ಬೇಕು ಅನ್ನೋದಾದ್ರೆ ನಾವು ಈಗಾಗಲೇ ನಿಮ್ಗೆ ನಾವು ಮನವಿಯನ್ನ ಮಾಡ್ಕೊತೀವಿ, ಆಗ್ರಹ ಪಡಿಸ್ತೀವಿ. ದಯಮಾಡಿ ಈ ಭಾಗದಲ್ಲಿ ಹಿರಿಯ ನಾಯಕರಾಗಿದ್ದಾರೆ ಎಸ್ ಸಿ ಬಸವರಾಜ್ ಅವರು. ಇಡೀ ಜಿಲ್ಲೆಗೆ, ಮೈಸೂರು ಜಿಲ್ಲೆ ಇರ್ಬೋದು, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಚಾಮರಾಜನಗರ ಜಿಲ್ಲೆ ಇರ್ಬೋದು, ಎಲ್ಲಾ ಜಿಲ್ಲೆಗಳಿಗೂ ಕೂಡ ಏಕೈಕ ನಾಯಕರಾಗಿ ಸಮಾಜದ ಸಂಘಟನೆಯಲ್ಲಿ ದುಡಿದಿದ್ದಾರೆ, ಪಕ್ಷಕ್ಕಾಗಿ ದುಡಿದಿದ್ದಾರೆ, ಮತ್ತೆ ಸಿದ್ದರಾಮಯ್ಯ ಸಾಹೇಬರ ಕಟ್ಟ ಬೆಂಬಲಿಗರಾಗಿದ್ದಾರೆ. ಜೊತೆಗೆ ಹಿಂದೆನೂ ಕೂಡ ಎಸ್ ಸಿ ಬಸವರಾಜ್ ಅವರಿಗೆ ಹಲವಾರು ಅಂಶಗಳು ಬಂದಿತ್ತು, ಹಲವಾರು ಪಕ್ಷಗಳಿಂದ ಅವ್ರನ್ನ ಶಾಸಕರಾಗಿ ಮಾಡ್ತೀವಿ, ನೀವು ಬನ್ನಿ ನಮ್ಮ ಪಕ್ಷಕ್ಕೆ ಅಂತ ಹೇಳಿ ಆಹ್ವಾನ ಬಂದಿತ್ತು. ಆದ್ರೆ ಅವರು ಪಕ್ಷದ ಸಂಘಟನೆಗೋಸ್ಕರ, ಪಕ್ಷದ ಒಂದು ಸಿದ್ಧಾಂತಕ್ಕೋಸ್ಕರ, ಮತ್ತೆ ಸಿದ್ದರಾಮಯ್ಯ ಸಾಹೇಬರ ಒಂದು ನಿಷ್ಠೆಗೋಸ್ಕರ ಆ ಬೇರೆ ಪಕ್ಷಗಳಿಂದ ಬಂದಂತ ಒಂದು ಆಹ್ವಾನವನ್ನು ತಿರಸ್ಕರಿಸಿ, ಇಲ್ಲ ನಾನು ಪಕ್ಷಕ್ಕೆ ನಿಷ್ಠೆಯಾಗಿರ್ತೀನಿ, ಸಿದ್ದರಾಮಯ್ಯ ಸಾಹೇಬರಿಗೆ ನಿಷ್ಠೆಯಾಗಿರ್ತೀನಿ ಅಂತೇಳಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠರಾಗಿ ಇವತ್ತು ದುಡಿದಿದ್ದಾರೆ. ಹಾಗಾಗಿ ನಾವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಲ್ಲಿ, ಮತ್ತೆ DK Shivakumar ಸಾಹೇಬರಲ್ಲಿ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಮತ್ತು ವೆಂಕಟೇಶ್ ಸಾಹೇಬರಲ್ಲಿ, ಇಡೀ ಕಾಂಗ್ರೆಸ್ ಪಕ್ಷದ ವರಿಷ್ಠರಲ್ಲಿ ಕೇಳ್ಕೊಳ್ಳೋದು ಒಂದೇ, ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಗಳು ಕೂಡ ಇರ್ಬೋದು, ನೀವು ದಯಮಾಡಿ ಈ ಬಾರಿ ಈಗ ನಡೆಯತಕ್ಕಂಥ ಚುನಾವಣೆಯಲ್ಲಿ MLC Basavaraj ಅವರಿಗೆ MLC ಸ್ಥಾನ ಕೊಟ್ರೆ ನಾಯಕ ಸಮಾಜ ನಿಮ್ಮ ಪರವಾಗಿರುತ್ತೆ. ಇಲ್ದಿದ್ರೆ ಖಂಡಿತವಾಗೂ ನಾಯಕ ಸಮಾಜದಿಂದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ.